Hi friends, good morning. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನಗಳಾಯ್ತು, 1 ವೀಕೇ ಆಯಿತು ವ್ಲಾಗ್ ಮಾಡಿ ಸರಿಯಾಗಿ. ಆದ್ದರಿಂದ ಇವತ್ತು ವ್ಲಾಗ್ ಮಾಡುವ ಅಂತ ಹೇಳಿ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬ್ರೇಕ್ಫಾಸ್ಟ್ ಮಾಡಬೇಕು, ಹಾಗೆ ಅಡುಗೆನೂ ಮಾಡಬೇಕು. ಒಂದಷ್ಟು ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಇವಾಗ ಏನು ಇದು ಬೆಳ್ಳುಳ್ಳಿ ಖಾಲಿ ಆಗ್ಬಿಟ್ಟಿತ್ತು, ಬೆಳ್ಳುಳ್ಳಿ ಬೇಕಾಗಿತ್ತು ನನಗೆ. ಸೊ ಅದರಿಂದ ಬೆಳ್ಳುಳ್ಳಿನೂ ಕೂಡ ಇವಾಗ ಆರ್ಡ್ರ್ ಮಾಡಿದೆ. ಹಾಲು ಇರಲಿಲ್ಲ, ಹಾಲು ಕೂಡ ಅಷ್ಟೇ. ಒಂದಷ್ಟು ಮಶ್ರೂಮು ಅದೆಲ್ಲ ಬೇಕಾಗಿರೋವಂಥದ್ದು. ಏನು ಗೊತ್ತಾ, ಮೊದಲೆಲ್ಲ ಮಾಮೂಲಿ ಕವರ್ನಲ್ಲಿ ಕೊಡ್ತಾಯಿದ್ರು, ಇವಾಗ ಈ ಥರ ಕವರ್ನಲ್ಲಿ ಕೊಡ್ತಾರೆ. ಇದರಲ್ಲಿ ಏನೋ ಒಂದು ಸ್ವಲ್ಪ ವೆಯ್ಟ್ ಆಗಿಬಿಟ್ರೆ ಹಂಗೆ ಕಿತ್ಕೊಂಡು ಹೋಗ್ಬಿಡುತ್ತೆ, ಇಲ್ಲ ಕೆಳಗಡೆ ಹರಿದೋಗ್ಬಿಡುತ್ತೆ. ಆ ಸ್ವಿಗ್ಗಿ ಇನ್ಸ್ಟಾಮಾರ್ಟ್ ತರ್ತಾರಲ್ಲ ಡೆಲಿವರಿ ಕೊಡೋಕ್ಕೆ ಅಂತ, ಅವರೇನೆ ಕೆಳಗಡೆ ಹಿಂಗೆ ಇದ್ರ ಇಲ್ಲಿ ಕೈ ಹಿಂಗೆ ಇಟ್ಕೊಂಡು ತಗೊಬರ್ತಾರೆ, ಮ್ಯಾಮ್ ಹರಿದೋಗ್ಬಿಡ್ತು ತಗೊಳ್ಳಿ ಮ್ಯಾಮ್ ಅಂತ. ಇದೊಂದು ಸ್ವಲ್ಪ ಅವ್ರು ಚೇಂಜ್ ಮಾಡಬೇಕು ಅಂತ ಮಾಡ್ಕೋಬೇಕೇನೋ ಅಂತ ನನಗೆ ಎಷ್ಟೊಂದು ಸರಿ ಅನಿಸಿದೆ. ಯಾಕಂದ್ರೆ ಅವ್ರು ಮನೆಗೆ ಬಾಗ್ಲಿಗೆ ತಂದ್ಕೊಡೋಷ್ಟ್ರಲ್ಲೇ ಅದು ಹರಿದೋಗಿದೆ ಅಂತ ಹೇಳಿದ್ರೆ ನಾವೇ ಇಸ್ಕೊಳ್ಳೋದು? ಎಷ್ಟು ಐಟಮ್ ಉದ್ರೋಗಿದ್ರು ಪಾಪ ಏನು ಮಾಡೋದು, ನಮಗೆ ಲಾಸ್ ಆಗುತ್ತೆ ಅಂತ ಅನ್ಕೋತೀನಿ. ಮೇ ಬಿ ಇಲ್ಲ ಕಂಪ್ಲೇಂಟ್ ಮಾಡ್ತೀವಿ, ಇದು ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವ್ರಲ್ಲಿ ಕಳಿಸಿದೀವಿ ಅಂತಾರೆ, ಹಿಂಗಾಗುತ್ತೆ. ಮೇ ಬಿ ಅದನ್ನು ಚೇಂಜ್ ಮಾಡಬೇಕೇನೋ ಅಂತ ಅನ್ಕೊತೀನಿ. ಸೊ ಬನ್ನಿ ವ್ಲಾಗ್ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ಏನು ಎತ್ತ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವ್ಲಾಗ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ರಾತ್ರಿನೇ ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡಿದ್ದೆ. ಇವಾಗ ಬಂದು ಪಾತ್ರೆಗಳು ಒಂದು ಲಾಟ್ ಇಲ್ಲಿ ನೋಡಿ, ಎಲ್ಲ ರಾತ್ರಿ ತೊಳೆದಿಟ್ಟಿದ್ದೆಲ್ಲ ಹಂಗೆ ಹಂಗೆ ಹಿಂಗೆ ಹೈಟ್ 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 ಟವರ್ ಥರ ಮೇಲೆ ಹೋಗಿದೆ. ಇವಾಗ ನೀರೆಲ್ಲ ಸೋರಿದೆ, ಅದೆಲ್ಲ ನೀಟಾಗಿ ಎಲ್ಲೆಲ್ಲಿ ಇಡಬೇಕು, ಯಾವ್ಯಾವ ಜಾಗದಲ್ಲಿ ಇಡಬೇಕು ಅದೆಲ್ಲ ಎತ್ತಿಟ್ಬಿಡ್ತೀನಿ. ಸೊ ಬೆಳಗ್ಗೆ ಇವಾಗ ಎದ್ದು ಜಸ್ಟ್ ಹಿಂಗೆ ಬರ್ತಾಯಿದ್ದೀನಿ. ಏನಾದರೂ ಒಂದು ವಾರದಿಂದ ಸರಿಯಾಗಿ ತಲೆಗೆ ಎಣ್ಣೆ ಹಾಕೊಳ್ಳೋಕ್ಕಾಗಿಲ್ಲ ನನಗೆ, ಹೀಟಾಗಿದೆ ತಲೆಗೆ, ಬಾಡಿಗೆ. ಸೊ ಆವಾಗ ಏನಾಗುತ್ತೆ, ಕಣ್ಣಿಂದ ಎಲ್ಲ ಈ ಡ್ರೈ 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 ಥರ, ಈ ಕಣ್ಣಿಂದು ಏನಂತಾರೆ ಪಿಸ್ರೆ ಆಗಿರ್ಬೋದು, ಇದೆಲ್ಲ ಒಂಥರ ಡ್ರೈ ಥರ, ಕಣ್ಣಿಗೆ ಬಿಡೋಕ್ಕಾಗಲ್ಲ, ಹಿಂಗೆ ಕಣ್ಣೆಲ್ಲ ಚುಚ್ಚೋ ಥರ ಆಗುತ್ತೆ, ಹಾಗೆಲ್ಲ ಆಗ್ತಾಯಿತ್ತು. ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಬಂದೆ. ನಿದ್ದೆ ಅಂತೂ ಕಂಪ್ಲೀಟಾಗಿ ಆಯಿತು ಇವತ್ತು, ಒಂದು ಸ್ವಲ್ಪ ತುಂಬ ಟಯರ್ಡ್ ಆಗಿತ್ತು. ಸೊ ಆದ್ದರಿಂದ ಇದಾಯಿತು. ಇನ್ನು ನಾನು ಹೇಳಿದ್ದೆ, ನಾನೇ ಇವಾಗ ಶಾಪಲ್ಲಿ ವರ್ಕ್ ಮಾಡ್ತಾ ಇರೋದು, ನಾನಾಗಿರ್ಬೋದು ಇನ್ನೊಬ್ಬರು ಸ್ಟಾಫು, ಇಬ್ಬರೇ ವರ್ಕ್ ಮಾಡ್ತಿರೋದ್ರಿಂದ ನನಗೊಂದು ಸ್ವಲ್ಪ ಕೆಲಸ ಜಾಸ್ತಿ ಆಗ್ತಾಯಿದೆ. ಕೆಲಸ ಜಾಸ್ತಿ ಆಗೋದ್ರಿಂದ ನನಗೆ ಏನೋ ಟಯರ್ಡ್ ಆಗೇ ಆಗಿರುತ್ತೆ. ಬೆಳಗ್ಗೆ ರಾತ್ರಿ ಬಂದ ತಕ್ಷಣ ಒಂಚೂರು ಊಟ ಮಾಡಿಬಿಟ್ಟು ಒಂಚೂರು ಮಲ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ಆರಾಮಂತ ಅನಿಸುತ್ತೆ. ಬೆಳಗ್ಗೆ ಎದ್ದರೆ ಅಪ್ಪ ಹೆಂಗಪ್ಪ ನಿದ್ದೆ ಮಾಡಿದೆ ಅನ್ನೋದು ಗೊತ್ತಿರಲ್ಲ, ಅಷ್ಟು ಆರಾಮಂತ ಅನಿಸುತ್ತೆ. ಹಿಂಗೆ ಕಂಪ್ಲೀಟ್ ನಿದ್ದೆ ಥರ ಆಯಿತು ಇವತ್ತು. ಸೊ ಬನ್ನಿ ವ್ಲಾಗ್ ಶುರು ಮಾಡುವ, ಹೇಗಿರುತ್ತೆ ಏನು ಅಂತ ಹಾಗೆ ನಿಮ್ಮ ಜೊತೆ ಒಂದಷ್ಟು ಮಾತಾಡಬೇಕು. ತುಂಬ ದಿನದಿಂದ ವ್ಲಾಗ್ ಆಗ್ತಾ ಇರೋದಕ್ಕೆ ಕಮೆಂಟ್ಗಳು, ಸುಮಾರು ಕಮೆಂಟ್ಗಳು ಒಂದೊಂದು ಥರ, ಒಬ್ರೊಬ್ರು ಒಂದೊಂದು ಥರ ಕಮೆಂಟ್ಗಳು ಹಾಕ್ತಾ ಇದ್ದಾರೆ. ಸೊ ಏನು ಕಮೆಂಟು ಏನು ಎತ್ತ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಫಸ್ಟು ತಿಂಡಿ ಅಡುಗೆ ಏನು ಮಾಡ್ತೀನಿ ಇನ್ನೂ ಗೊತ್ತಿಲ್ಲ, ನನ್ನ ಮೈಂಡು ಪ್ರಿಪೇರ್ ಆಗಿಲ್ಲ. ಒಂದು ಸ್ವಲ್ಪ ಏನು ಫೋನ್ ಆ ಕಡೆ ಇಟ್ಬಿಟ್ಟು ಆಮೇಲೆ ಏನು ಮಾಡಬೇಕು ಅಂತ ನೋಡಿಕೊಂಡು ಪಟ್ ಅಂತ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಇನ್ನು ಸ್ವಿಗ್ಗಿ ಇನ್ಸ್ಟಾಮಾರ್ಟಿಂದ ತಂದಿದ್ದು ಐಟಮ್ಸ್ ಏನೇನಿದೆ ಅದೆಲ್ಲ ಎತ್ತಿಟ್ಬಿಡ್ತೀನಿ ಅಲ್ಲಿಂದಲೇ. ಅಲ್ಲೇ ಇದ್ದಷ್ಟು ಹಂಗೆ ಮರ್ತ್ಬಿಡ್ತೀನಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬೆಳ್ಳುಳ್ಳಿ ಬೇಕತ್ತೆ, ಅದಕ್ಕೋಸ್ಕರನೇ ಅರ್ಜೆಂಟ್ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ತರಿಸ್ದೆ. ಆ್ಯಕ್ಚುಲಿ ಅಡುಗೆ ರಾತ್ರಿನೇ ಮಾಡಬೇಕು ಅಂತ ಹೋದೆ, ಸಾಂಬಾರು ಬೆಳ್ಳುಳ್ಳಿ ಇಲ್ಲದೆ ಇದ್ದಿದ್ದಕ್ಕೆ ಅದು ಔಟ್ ಆಫ್ ಸ್ಟಾಕ್ ಅಂತ ಬಂತು. ಇನ್ನು ಶಾಪಿಗೆ ಹೋಗೋರು ಯಾರು ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಇನ್ನು ಬಾಳೆಹಣ್ಣು ಕೂಡ ಆರ್ಡ್ರ್ ಮಾಡಿದ್ದೆ, ಅದೆಲ್ಲನೂ ತೆಗ್ದಿಟ್ಬಿಟ್ಟೆ. ಈ ಬಾಳೆಹಣ್ಣಲ್ಲಿ ಒಂದು ಬಾಕ್ಸ್ ಬರುತ್ತೆ, ಹಾಕ್ಕೊಡ್ತಾರೆ, ಅದೊಂಥರ ಕೆಟ್ಟ ಸ್ಮೆಲ್ ಬರುತ್ತೆ. ಅದಕ್ಕೆ ಅದನ್ನು ತೆಗ್ದು ಫಸ್ಟು ಚೇಂಜ್ ಮಾಡಿಬಿಟ್ಟು ನೀಟಾಗಿ ಎತ್ತಿಟ್ಬಿಟ್ಟು ಡ್ರೈ ಕಸಕ್ಕೆ ಹಾಕಿ ಎತ್ತಿಟ್ಬಿಟ್ಟೆ. ಇನ್ನು ಇವಾಗ ಸ್ವಲ್ಪ ಬಿಸಿನೀರು ಕಾಯೋಕ್ಕೆ ಇಟ್ಟಿದ್ದೀನಿ ನಾನು. ಸೊ ಬೆಳಗ್ಗೆ ಟೈಮ್ ಅಂತೂ ನನಗೆ ಇದನ್ನು ಕುಡಿದ್ರೇ ಡೈಲಿ ನನಗೆ ಸಮಾಧಾನ ಅಂತ ಅನಿಸೋದು. ಹಾಗೆ ಇನ್ನೂ ಸುಮಾರು ಜನ ನನಗೆ ಕೇಳ್ತಾಯಿದ್ರಿ, ಅಕ್ಕ ನಿಮ್ಮ ಶುಗರ್ ಲೆವೆಲ್ ಎಷ್ಟಿದೆ ಅಂತ ಕಮೆಂಟ್ ಮಾಡ್ತಾಯಿದ್ರಿ. ಆಲ್ಮೋಸ್ಟ್ ಸುಮಾರು ದಿನಗಳಿಂದ ಕೇಳ್ತಾನೆ ಇದ್ದಾರೆ, ರೆಗ್ಯುಲರ್ ವ್ಯೂವರ್ ಅನಿಸುತ್ತೆ ಅವರು. ನಾನಿವಾಗ ಒಂದು ಲಾಸ್ಟ್ 2 ಮಂತ್ಸಿಂದ ಕಂಟಿನ್ಯೂಸ್ ಆಗಿ ಈ ಅಮೃತ್ ನೋನಿಯವರ ಡಿ ಪ್ಲಸ್ನ ತಗೊಳ್ತಾ ಬರ್ತಾ ಇದ್ದೀನಿ. ಮೊದಲೆಲ್ಲ ತುಂಬ ಸುಸ್ತಾಗ್ತಾಯಿತ್ತು, ಈಗ ಅದೆಲ್ಲ ಕಡಿಮೆ ಆಗಿದೆ. ಹಾಗೆ ಶುಗರ್ ಲೆವೆಲ್ ಕೂಡ ನಾರ್ಮಲ್ ಬಂದಿದೆ. ತುಂಬ ಕಡೆ ತೋರಿಸ್ದೆ, ವರ್ಕ್ ಆಗಲಿಲ್ಲ. ನನಗೆ ಗೊತ್ತಿರೋ ಡಾಕ್ಟರ್ನ ಕನ್ಸಲ್ಟ್ ಪಡ್ಕೊಂಡು ಅಮೃತ್ ನೋನಿ ಡಿ ಪ್ಲಸ್ ತಗೊಳ್ತಾ ಬಂದಿದ್ದೀನಿ. ಈಗ ಗುಣ ಆಗ್ತಾಯಿದ್ದೀನಿ ಕೂಡ. ಇದು ನನ್ನ ಓನ್ ಒಪಿನಿಯನ್ ಮತ್ತು ಒಳ್ಳೆ ಪ್ರಾಡಕ್ಟ್ ಕೂಡ. ಡೈಲಿ ಒಂದು 10 ml ನೀರಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿತೀನಿ. ಹಾಗೆ ಡಾಕ್ಟರ್ ನಂಬರ್ನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಹಾಗೆ ಇನ್ನು ಸುಮಾರು ಜನ ಕೇಳ್ತಾ ಇದ್ರು ನನಗೆ, ಅಕ್ಕ ಇದು ಸೇಫಾ ಅಂತ. ಹೌದು, ಅಮೃತ್ ನೋನಿ ಡಿ ಪ್ಲಸ್ ತುಂಬಾನೇ ಸೇಫ್. ಯಾಕಂದ್ರೆ ನೋನಿ ಹಣ್ಣಿನ ರಸ ಹಾಗೆ ಗ್ಲೂಕೋಸ್ ಕಂಟ್ರೋಲ್ ಮಾಡೋ ಇಂಗ್ರೀಡಿಯೆಂಟ್ಸ್ ನ ಬಳಸಿ ತಯಾರು ಮಾಡಿದ್ದಾರೆ. ಡಿ ಪ್ಲಸ್ ಜೊತೆಗೆ ಡಯಟ್ ಕೂಡ ಮಾಡಬೇಕು, ಹಾಗೆ ವಾಕಿಂಗ್ ಕೂಡ ಮಾಡಬೇಕು. ಏನೆಲ್ಲ ಮಾಡಬೇಕು ಅಂತ ಡಾಕ್ಟರ್ ಕೂಡ ತಿಳಿಸ್ಕೊಡ್ತಾರೆ ನಮ್ಗೆ. ಅಮೃತ್ ನೋನಿ ಡಿ ಪ್ಲಸ್ ನಮ್ಮ ಭಾರತದಲ್ಲಿ ಹ್ಯೂಮನ್ ಟ್ರಯಲ್ ಆಗಿ ಸಕ್ಸಸ್ ಆಗಿರೋ ಒಂದೇ ಪ್ರಾಡಕ್ಟ್. ನಿಮ್ಗೂ ಕೂಡ ಸುಸ್ತು, ಬಿಪಿ, ಶುಗರ್, ಆರ್ಥರೈಟಿಸ್ ಈ ರೀತಿ ಆರೋಗ್ಯ ಸಮಸ್ಯೆಗಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ಕರ್ನಾಟಕದ ಯಾವುದೇ ಜಿಲ್ಲೆ ಆಗಿದ್ರು ಕೂಡ ನಿಮ್ಗೆ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ಇರುತ್ತೆ ಫ್ರೆಂಡ್ಸ್. ಒಂದ್ಸರಿ ನೀವು ಕನ್ಸಲ್ಟ್ ಮಾಡಿ, ಓಕೆನಾ? ಇನ್ನು ನಾವು ಏನು ತಿಂಡಿ ಮಾಡೋಣ ಅನ್ನೋಷ್ಟರಲ್ಲಿ ಸೋಮ್ ಹೊರಗಡೆಯಿಂದ ಬಂದ್ರ ಇಡ್ಲಿ ವಡೆ ಎಲ್ಲ ತೊಗೊಂಡು ಬಂದರು. ಅದಕ್ಕೋಸ್ಕರ ಇನ್ನೇನು ಅದೇ ತಿಂದ್ರಾಗುತ್ತೆ ಅಂದ್ಬಿಟ್ಟು ಡೈರೆಕ್ಟ್ ಅಡುಗೆನೇ ಮಾಡಿಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ರಾತ್ರಿನೇ ನಾನು ಸೊಪ್ಪೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಸೊಪ್ಪು ಸಾರು ಮಾಡಿಬಿಡೋಣ ಅಂತ ಯೋಚನೆ ಮಾಡಿದೆ. ಸೊಪ್ಪು ಸಾರು ಅಂದರೆ ಮೊಸಪ್ಪು ಸಾರು. ಸೊ ಅದಕ್ಕೆ ನಾನು ಮೊಳಕೆ ಕಟ್ಟಿದ್ದು ಒಂದಷ್ಟು ಸ್ಪ್ರೌಟ್ಸ್ ಇದ್ದು, ಅಂದರೆ ಬಟಾಣಿ, ಕಡಲೆಕಾಳು ಮತ್ತು ಈ ಕಡಲೆಕಾಳಲ್ಲಿ ಹಸಿರು ಕಡಲೆಕಾಳು ಬರುತ್ತಲ್ಲ, ಅದು ಎಲ್ಲ ಮೊಳಕೆ ಕಟ್ಟಿರೋದು ಇದ್ವಾ, ಅದು ಹಾಕಿ ಬದನೆಕಾಯಿ ಆಲೂಗೆಡ್ಡೆ ಹಾಕಿ ಮಾಡುವ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಇವಾಗ ಫಸ್ಟ್ ಏನು ಮಾಡಿದೆ, ಕಾಳು ಒಂದು 2-3 ವಿಜಿಲ್ ಹಾಕಿಸ್ಕೊಂಡ್ಬಿಟ್ರೆ ಅದು ಮೆತ್ತಗಾಗುತ್ತೆ. ಸೊ ಒಗ್ಗರಣೆಯಲ್ಲಿ ಬೇಗ ಲೇಟ್ ಆಗುತ್ತೆ, ಯಾಕಂದರೆ ಸೊಪ್ಪನ್ನೆಲ್ಲ ನಾನು ಆಲ್ರೆಡಿ ಕುಕ್ಕರಲ್ಲೇ ಬೇಯಿಸ್ಕೊಳ್ಳೋದ್ರಿಂದ ಇದಾಗ್ಬಿಡುತ್ತೆ. ಇನ್ನು ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಹಾಲು ಬುಕ್ ಮಾಡಿದ್ದೆ, ಹಾಲು ಮೊಸರು ಅದೆಲ್ಲ ಎನಿ ಟೈಮ್ ಏನಂತಂದರೆ ಆಲ್ಟರ್ನೇಟ್ ಆಗಿ ಒಂದು ಅರ್ಧ ಲೀಟ್ರ್ ಹಾಲು ಒಂದು ಅರ್ಧ ಲೀಟ್ರ್ ಮೊಸರು ಇದ್ದೇ ಇರುತ್ತೆ. ಸೊ ಇವಾಗ ಒಂದು ಸ್ವಲ್ಪ ಕೋಲ್ಡ್ ಇರೋದ್ರಿಂದ, ಅಂದರೆ ವಿಂಟರ್ ಸೀಸನ್ ಆಗಿರೋದು ಸ್ವಲ್ಪ ಮೊಸರು ತಿನ್ನೋದು ಕಮ್ಮಿ. ಆದರೆ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಈ ಚಪಾತಿ ಮತ್ತು ಈ ರೊಟ್ಟಿ ಅದಕ್ಕೆಲ್ಲ ಸ್ವಲ್ಪ ಮೊಸರು ಬೆಲ್ಲ ಹಾಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತೀನಿ, ಇಷ್ಟ ಆಗುತ್ತೆ ಅದಕ್ಕೋಸ್ಕರ. ಇನ್ನು ಸೊಪ್ಪೆಲ್ಲ ರಾತ್ರಿನೇ ಕ್ಲೀನ್ ಮಾಡಿ ಎಲ್ಲ ಇಟ್ಟಿದ್ದರಿಂದ ನನಗೆ ಬೆಳಗ್ಗೆ ಒಂದು ಸ್ವಲ್ಪ ಈಸಿ ಆಯಿತು. ಎಲ್ಲ ಒಂದು ಸ್ವಲ್ಪ ಏನಂದರೆ ಒಂದು ಸ್ವಲ್ಪ ತೊಗರಿಬೇಳೆ, ಒಂದು ಸ್ವಲ್ಪ ಹೆಸ್ರು ಬೇಳೆ, ಟೊಮೊಟೊ, ಆಮೇಲೆ ಬೆಳ್ಳುಳ್ಳಿನೂ ಖಾಲಿಯಾಗಿತ್ತು. ಆರ್ಡ್ರ್ ಮಾಡಿದ್ದೆ, ಎಷ್ಟಿಷ್ಟಪ್ಪ ಇತ್ತು ಗೊತ್ತಾ ಬೆಳ್ಳುಳ್ಳಿ, ಒಂದೊಂದು ಹೆಸ್ಲೇ ಒಂದು ಇಷ್ಟಿಷ್ಟಪ್ಪ ಅನ್ನಂಗಿದ್ವು. ಬಿಡ್ಸೋಕ್ಕೆ ಎಷ್ಟು ಈಸಿ ಅಂತ ಅನಿಸ್ತು ನಂಗೆ, ತುಂಬ ಇಷ್ಟ ಆಯಿತು. ಇದು ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದೀನಿ ನೋಡಿ. ಅಂದರೆ ಇದೆಲ್ಲ ನಾಟಿ ಬರಲ್ಲ ಅಂತ ಹೇಳ್ತಾರೆ, ಆದರೆ ಬೆಳ್ಳುಳ್ಳಿ ಸ್ಮೆಲ್ ಬೆಳ್ಳುಳ್ಳಿ ಥರನೇ ಇತ್ತಪ್ಪ, ಎಷ್ಟು ಚೆನ್ನಾಗಿತ್ತು. ಇವಾಗ ನಾಟಿ ಬೆಳ್ಳುಳ್ಳಿ ರುಚಿ ಬರಲ್ಲ ಅಂತಾರಲ್ಲ, ಅದರಲ್ಲಿ ಏನು ನನಗೇನು ಅನ್ನಿಸ್ಲಿಲ್ಲ. ಮತ್ತು ಚೆನ್ನಾಗಿ ಒಣಗ್ಬಿಟ್ಟಿತ್ತು, ಎಷ್ಟು ಚೆನ್ನಾಗಿ ಸಿಪ್ಪೆ ಬಿಡಿಸಿದ್ರೆ ಡ್ರೈ ಆಗ್ತಾಯಿತ್ತು. ನಾನು ಅದಕ್ಕೆ ಅನ್ಕೋತಾ ಇದ್ದೆ, ಇನ್ನೊಂದು ಸ್ವಲ್ಪ ಆರ್ಡ್ರ್ ಮಾಡಿ ತರಿಸಿ ಇಟ್ಕೊಂಬಿಡೋಣ, ಚೆನ್ನಾಗಿದೆ, ಎಮರ್ಜೆನ್ಸಿ ಟೈಮ್ನಲ್ಲಿ ಇದು ಬೇಕಾಗುತ್ತೆ ಅಂತ. ಇನ್ನು ರಕ್ಷಿತ್ ಕಾಫಿ ಮಾಡ್ಕೊಳ್ಳೋಕ್ಕೆ ಅಂತ ಬಂದ, ಅಲ್ಲಿ ಎರಡು ಕಡೆನೂ ಗ್ಯಾಸ್ ಒಲೆ ಉರಿತಿದ್ದು ನೋಡ್ಬಿಟ್ಟು ಹಂಗೆ ಹೋಗಿದ್ದ. ಇವಾಗ ನಾನು ಅದನ್ನ ಇದು ಮಾಡಿದೆ, ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಿಲ್ಲ ಅವನಿಗೆ, ಬಂದು ಹಂಗೆ ತಪ್ಕೊಂಡ.
ಓಕೆ ಫ್ರೆಂಡ್ಸ್, ತಿಂಡಿ ಮಾಡೋಣ ಅನ್ನೋಷ್ಟರಲ್ಲಿ ನಮ್ಮ ಪತಿದೇವರು ಇಡ್ಲಿ ತಂದವ್ರೆ. ಸೊ ಆದ್ದರಿಂದ ಇಡ್ಲಿ ತಿನ್ನುವ ಅಂತ ಅನ್ಕೊತಾ ಇದ್ದೀನಿ.
ಮೊಟ್ಟೆ ಗ್ರೇವಿ ಮಾಡು, ಮೊಟ್ಟೆ ಗ್ರೇವಿ.
ನೋಡಬೇಕು, ಇಡ್ಲಿ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡೆ.
ಮೊಟ್ಟೆ ಗ್ರೇವಿ.
ಇಡ್ಲಿ ತಂದವ್ರೆ, ಸೊ ಅದನ್ನೇ ಒಂದು ಸ್ವಲ್ಪ ಖುಷಿಮಾಗೆ ತಿನ್ನಿಸ್ಬಿಡ್ತೀನಿ. ಸಾಂಬಾರಿಗೂ ರೆಡಿ ಆಗಿಬಿಡುತ್ತೆ.
ಮೊಟ್ಟೆ ಗ್ರೇವಿ ಮಾಡು.
ಇನ್ನೇನು ನೋಡುವ ಏನಾಗುತ್ತೆ ಏನು ಎತ್ತ ಅಂತ. ಇವಾಗ ಅದು ಏನು ಸೊಪ್ಪು ಬೇಯೋಷ್ಟರಲ್ಲಿ ಸ್ವಲ್ಪ ತಿಂಡಿ ತಿನ್ನಿಸ್ಬಿಡ್ತೀನಿ ಖುಷಿಮಾಗೆ. ಅವಳಿಗೆ ತಿನ್ನಿಸ್ಬಿಟ್ರೆ ನಂಗೆ ಆಮೇಲೆ ಒಂದು ಸ್ವಲ್ಪ ಕೆಲಸ ಫ್ರೀ ಅಂತ ಅನಿಸುತ್ತೆ, ಅದಕ್ಕೋಸ್ಕರ.
ಸುಮಾರು ಜನ ಕೇಳ್ತಾರೆ, ಹೆಂಗೆ ಗೊತ್ತಾ, ಹೆಂಗಿದ್ರು ತಪ್ಪು ಅನ್ನೋ ಥರ, ಅವ್ರನ್ನ ಯಾಕೆ ತೋರಿಸಲ್ಲ, ಇವ್ರನ್ನ ಯಾಕೆ ತೋರಿಸಲ್ಲ, ಅವ್ರು ಯಾಕೆ ಬಂದಿಲ್ಲ, ಇವ್ರು ಯಾಕೆ ಬಂದಿಲ್ಲ. ಯಪ್ಪೋ, ನನಗಂತೂ ಸಾಕಾಗೋಗ್ಬಿಟ್ಟಿದೆ. ಇವಾಗ ನನಗೆ ಹೆಂಗಾಗಿದೆ ಅಂದರೆ, ವ್ಲಾಗ್ಸ್ ಹಾಕೋದೇ ನನಗೆ ಆಗ್ತಾಯಿಲ್ಲ. ಹೆಂಗೋ ಹಂಗೋ ಹೆಂಗೋ ಒಂದು ಸ್ವಲ್ಪ ಟೈಮ್ ಮಾಡಿಕೊಂಡು ನಾನು ಇರೋವಂಥ ಫ್ರೀ ಟೈಮಲ್ಲಿ ನಾನು ವ್ಲಾಗ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಅದರಲ್ಲೂ ಅಷ್ಟೊಂದು ಕ್ವಶನ್ಗಳು ಕೇಳ್ತಾರೆ, ಅವ್ರು ಯಾಕೆ ಬರ್ತಾಯಿಲ್ಲ, ಇವ್ರು ಯಾಕೆ ಬರ್ತಾಯಿಲ್ಲ ಅಂತ. ಅದಕ್ಕೆ ಆನ್ಸರ್ ಮಾಡ್ತೀನಿ ಈ ವಿಡಿಯೋ ಕೊನೆಯಲ್ಲಿ ನಾನು ನಿಮ್ಮ ಕ್ವಶನ್ಗಳಿಗೆ. ಮತ್ತು ಒಂದು ಕಮೆಂಟ್ ಬಂದಿತ್ತು, ಅದು ನೋಡಿ ತುಂಬ ಬೇಜಾರಾಯ್ತು ನನಗೆ. ಆ ಕಮೆಂಟ್ಗೂ ಉತ್ತರ ಕೊಡ್ತೀನಿ ನಾನೇನು ಅಂತ. ಇವಾಗ ಫಸ್ಟು ಕುಕ್ಕರಲ್ಲಿ ಎಲ್ಲ ಕಾಳೆಲ್ಲ ಒಗ್ಗರಣೆ ಅದೇ ಬೇಯಿಸಿಟ್ಕೊಂಡಿದ್ನಲ್ವ, ಅದನ್ನು ಇವಾಗ ಬದನೆಕಾಯಿ, ಆಲೂಗೆಡ್ಡೆ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಅರಿಶಿನ, ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಒಗ್ಗರಣೆ ಮಾಡಿಬಿಟ್ಟು ಫುಲ್ ಹಾಗೆ ಬಾಡಿಸ್ತಾ ಇದ್ದೀನಿ. ಈರುಳ್ಳಿ ಎಣ್ಣೆಯಲ್ಲೇ ಚೆನ್ನಾಗಿ ಅದು ಫ್ರೈ ಆಗೋ ಥರ. ಇನ್ನು ಸೊಪ್ಪನ್ನ ಒಂದು ಸ್ವಲ್ಪ ಒಂದೆರಡೇ ರೌಂಡು ಮಿಕ್ಸಿನಲ್ಲಿ ಹಾಕ್ಬಿಟ್ಟು ಜಾರ್ಗೆ ಎರಡೇ ರೌಂಡ್ ಹಿಂಗೆ ಮಿಕ್ಸ್ ಒಂದು ಎರಡು ರೌಂಡ್ ರುಬ್ಕೊಂಡೆ ಅಷ್ಟೇನೆ. ನನಗೆ ಈ ಮಸ್ತ್ ಮಾಡೋದಕ್ಕಿಂತ ನಂಗೆ ಈ ಥರ ಒಂದೆರಡು ರೌಂಡ್ ಮಿಕ್ಸಿಲಿ ಓಡಿಸಿದ್ರೆ ಇಷ್ಟ ಆಗುತ್ತೆ. ಈ ಕಡೆ ಖುಷಿಮ ಎಲ್ಲಿ, ಖುಷಿಮ ಎಲ್ಲಿ ಅಂತ ಹುಡುಕ್ತಾ ಇದ್ದೀನಿ, ಸೋಫಾ ಮೇಲೆ ಹುಡುಕ್ತಾ ಇದ್ದೀನಿ ನಾನು. ಅವಳು ಕಿಚನಿಂದ ಕಾಣಿಸ್ತಾ ಇಲ್ಲ ನೋಡ್ರಿ, ಕೆಳಗಡೆ ಮಲ್ಕೊಂಡು ಇದು ಮಾಡ್ತೈತೆ, ನೋಡ್ತೈತೆ ಟಿವಿನ. ಸರಿ ಎದಾಳಮ್ಮ ಅಂತ ಹೇಳಿದ್ರೆ ಇಲ್ಲಮ್ಮ ಅಂತ ಹೇಳ್ಬಿಟ್ಟು ಫ್ಲೋರ್ ಮ್ಯಾಟ್ ಮೇಲೆ ಮಲ್ಕೊಂಡಿದ್ಲು. ಖುಷಿಮಾಗೆ ರೀಸೆಂಟಾಗಿ ಇದೊಂದು ಡ್ರೆಸ್ ತಂದಿದ್ದೆ, ತುಂಬ ಕ್ಯೂಟಾಗಿ ಶರಾರ ಡ್ರೆಸ್ಸು, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಏನು ಗೊತ್ತಾ, ಈ ಮಕ್ಳುಗಳಿಗೆ ಡ್ರೆಸ್ ಚಂದ, ಆದರೆ ಅದು ಏನು ಸೀಕ್ವೆನ್ಸ್ ವರ್ಕ್ ಇರುತ್ತೆ, ಆ ಸೀಕ್ವೆನ್ಸ್ ಅದು ಚುಚ್ಚುತ್ತಾ ಇತ್ತು ಅವಳಿಗೆ. ಡ್ಯಾನ್ಸ್ ಆಡ್ತಾಳೆ, ಮತ್ತೆ ತಿರ್ಗಾ ಅಮ್ಮ ಚುಚ್ಚಿ ಅಪ್ಪ ಚುಚ್ಚಿ ಅಂತಾಳೆ. ಅದಕ್ಕೊಂದು ಪರ್ಸ್ ಬೇರೆ ಬಂದ್ಬಿಟ್ಟಿತ್ತು. ಎಷ್ಟು ಕ್ಯೂಟಾಗಿ ಡ್ಯಾನ್ಸ್ ಆಡ್ಕೊಂಡು ಅದನ್ನೊಂದು ಶಾರ್ಟ್ ಮಾಡಿದ್ದೆ, ಶಾರ್ಟ್ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಮತ್ತು ಇದರಲ್ಲಿ ಪೋಸ್ಟ್ ಮಾಡಿದ್ದೆ ನಾನು, ಯೂಟ್ಯೂಬ್ನಲ್ಲೂ ಕೂಡ. ಅಯ್ಯೋ ಸೋ ಕ್ಯೂಟ್. ನನಗಂತೂ ಈ ಥರ ಎಲ್ಲ ಹೆಣ್ಮಕ್ಳು ಅಂದರೆ ಏನಕ್ಕೆ ಇಷ್ಟ ಆಗೋದು ಅಂತಂದರೆ, ಈ ಥರ ಮುದ್ದು ಮುದ್ದಾಗಿರುವಂಥ ಡ್ರೆಸ್ಗಳು ಹಾಕಿದ್ರೆ ಎಷ್ಟು ಕಳೆ ಕಾಣಿಸುತ್ತೆ ಆ ಹೆಣ್ಮಕ್ಳು ಮುಖದಲ್ಲಿ ಅಂತ ಹೇಳ್ಬಿಟ್ಟು. ಆದರೂ ಅವಳು ನೋಡಿ ಹೆಂಗೆ ನೋಡಿ ಅಲ್ಲಿ ಅಲ್ಲಿ ಡ್ಯಾನ್ಸ್ ನೋಡಿ, ಅಬ್ಬಬ್ಬಬ್ಬ ನನಗಂತೂ ಎಷ್ಟು ಖುಷಿ ಗೊತ್ತಾ. ಈ ಅಲ್ಲ ಎತ್ತೋರ್ಗೆ ಅಗಣನೇ ಮುದ್ದು ಅನ್ನಂಗೆ ಇವಾಗ ಅವ್ರ ಮಕ್ಕಳು ಹೆಂಗೆ ಸ್ಟೇಜ್ ಮೇಲೆ ಹೋದಾಗ ಈ ಸ್ಕೂಲ್ ಫಂಕ್ಷನ್ಗಳಲ್ಲಿ ಹೆಂಗೆ ಡ್ಯಾನ್ಸ್ ಮಾಡ್ತಾಯಿದ್ರು, ಎಲ್ಲ ಅಪ್ಪ ಅಮ್ಮ ಈ ಅನ್ಕೊಂಡು ನೋಡ್ತಾರಲ್ಲ, ಅದೇ ಥರ ನಂದೂ ಎಕ್ಸ್ಪ್ರೆಷನ್ ಅವ ಆ ಟೈಮ್ನಲ್ಲಿ ವೀಡಿಯೋ ಮಾಡ್ಕೊಳ್ತಾ ಈ ಅಂತ ಕುತ್ಕೊಂಡಿದ್ದೆ.
ಕಾಣುವಲ್ದಕ್ಕ.
ಅಯ್ಯೋ ಬಂಗಾರಿ, ಹೋಗ್ಬಿಟ್ ಬಾ ಅಲ್ಲಿ, ವಾಪಸ್ಸು ಹೋಗಲ್ಲಿ. ಓ, ಎರಡು ಪರ್ಸ್ ಐತೆ, ಎರಡು ಪರ್ಸ್ ಕೊಟ್ಬಿಟ್ಟಿದಾರ ಖುಷಿಯಮ್ಮಗೆ. ನೇತಾಕೋ ಬಾಯ್ಲಿ ಬಾಮ್ಮ. ಪಾಪ ಡ್ಯಾನ್ಸ್ ಮಾಡೋದು ಮತ್ತು ಅಮ್ಮ ಚುಚ್ಚಿ ಅನ್ನೋದು, ಇಲ್ಲಿ ಅವ್ರ ಅಪ್ಪಗೆ ಅಪ್ಪ ಚುಚ್ಚಿ ಅನ್ನೋದು, ನಮ್ಗೆ ಅದೇ ಒಂಥರ ನಗು ಥರ ಆಗ್ಬಿಟ್ಟಿತ್ತು. ಸೊ ಅದೊಂದು ಕ್ಲಿಪ್ಪಿಂಗ್ ಹಾಗೆ ಮಾಡ್ಕೊಂಡಿದ್ದೆ ನಿಮ್ಮ ಜೊತೆ. ಅದನ್ನು ಬರೀ ಶಾರ್ಟ್ಸ್ ಮಾತ್ರ ಹಾಕಿದ್ದೆ ಅಲ್ವಾ ಅವಳು ಡ್ಯಾನ್ಸ್ ಮಾಡೋದು, ಆದರೆ ಈ ಥರ ಎಲ್ಲ ಆಡಿದ್ನೆಲ್ಲ ಹಾಕಿರಲಿಲ್ವಲ್ಲ, ಅದನ್ನ ಹಾಗೆ ನೆನಪಾಯಿತು, ಹಂಗೆ ಅದೊಂದು ಕ್ಲಿಪ್ಪಿಂಗ್ಸ್ನ ಹಾಕ್ದೆ. ಇವಾಗ ಏನು ರುಬ್ಬಿರೋ ಮಸಾಲೆ ಎಲ್ಲ, ಈ ಮಸಾಲೆ ಅಂದರೆ ಸಾಂಬಾರು ಪೌಡರ್ ಒಂದು ಸ್ವಲ್ಪ ಸೊಪ್ಪಿಗೆ ಹಾಕ್ಬಿಟ್ಟು ರುಬ್ತೀನಿ, ಒಂದೆರಡು ರೌಂಡ್ ಅಷ್ಟೇ ಹಾಕಿದ್ದು. ಇವಾಗ ಕಾಳು ಜೊತೆಗೆ ಏನು ಬದನೆಕಾಯಿ ಆಲೂಗಡ್ಡೆ ಹಾಕಿದ್ದೆ, ಅದಕ್ಕೆ ಈ ಸಾಂಬಾರು ಈ ರುಬ್ಬಿರೋ ಅಂಥದ್ದನ್ನ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಮುಗೀತು. ಜಾಸ್ತಿ ಎಲ್ಲ ಏನು ಬೇಯಿಸಲ್ಲ ನಾನು. ಯೂಶ್ವಲಿ ನಾನು ಜಾಸ್ತಿ ಪ್ಲೇನ್ ಸಾಂಬಾರು ಮಾಡ್ತೀನಿ. ಪ್ಲೇನ್ ಸಾಂಬಾರು ನನಗೆ ತುಂಬ ಇಷ್ಟ ಆಗೋದು. ಇವಾಗ ಒಂದು ಸ್ವಲ್ಪ ಬದನೆಕಾಯಿ ಆಲೂಗಡ್ಡೆ ತರಕಾರಿ ಕಾಳೆಲ್ಲ ಇದ್ವಲ್ಲ, ಸ್ವಲ್ಪ ತರಕಾರಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದ್ರ ಜೊತೆಗೆ ಸೊಪ್ಪು ಸಾರು ಹಾಕ್ಬಿಡೋಣ, ಸೊಪ್ಪು ಸಾರು ಥರನೇ ಮಾಡಿಬಿಡೋಣ ಡಿಫ್ರೆಂಟಾಗಿ ಅಂತ ಹಿಂಗೆ ಮಾಡಿದೆ ಅಷ್ಟೇನೆ. ಏನೋ ಕಿಚನೆಲ್ಲ ಹಾಗೆ ಅಲ್ಲಿಂದ ಅಲ್ಲೇನೇ ಕ್ಲೀನ್ ಮಾಡ್ಕೊಂಡು ಬಂದುಬಿಡ್ತಾಯಿದ್ದೀನಿ. ತಿಂಡಿನೂ ಕೂಡ ಆಗ್ಬಿಟ್ಟಿತ್ತಾ, ಇನ್ನೇನು ಎಲ್ಲ ಇದೆಲ್ಲ ಮುಗಿಸ್ಕೊಂಡು ಏನು ಪಾತ್ರೆಗಳು ಅದೆಲ್ಲ ವಾಶ್ ಮಾಡ್ಕೋಬೇಕಾಯ್ತು. ಒಂದು ಸ್ವಲ್ಪ ಬೆಡ್ ಸ್ಪ್ರೆಡ್ಡು ಕೂಡ ಒಂದು ಸ್ವಲ್ಪ ಇವತ್ತೆಲ್ಲ ಚೇಂಜ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಫಸ್ಟ್ ಕಿಚನಿಂದ ಏನಿದೆ ಅದೆಲ್ಲ ಮುಗಿಸ್ಕೊಂಬಿಟ್ರೆ ಅದೇ ಮೇನ್ ನಮ್ಮ ಹೆಣ್ಮಕ್ಳದ್ದು ಏನ್ರಿ ಕಿಚನ್ದು ಅದೇನೇ ಅಲ್ವಾ ಮೇಯ್ನು, ಅದನ್ನು ಮುಗಿಸ್ಕೊಂಬಿಟ್ರೆ ಆಯಿತು. ಇನ್ನು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಬೇಕಾಗಿತ್ತು, ಹಂಗೆ ಚೇಂಜ್ ಮಾಡ್ತಾಯಿದ್ದೆ. ಅಬ್ಬಾ, ಈ ಒಂದು ಸಿಂಗಲ್ ಕಾಟ್ ಇತ್ತಲ್ಲ, ಅದನ್ನು ರಕ್ಷಿತ್ ರೂಮಲ್ಲಿ ಇಟ್ಟಿದ್ವಿ. ಅದನ್ನು ರಕ್ಷಿತ್ ಏನೋ ಬಾರಿ ನನ್ನ ರೂಮ್ ಹಂಗಿಟ್ಕೋತೀನಿ ಹಿಂಗಿಟ್ಕೋತೀನಿ ಅಂತ ತಂದು ಇಲ್ಲ ಹಾಕ್ಬಿಟ್ಟವನೇ. ನನಗೆ ಆ ಕಡೆ ಕದ್ಲಕ್ಕಾಗಲ್ಲ, ಈ ಕಡೆ ಕದ್ಲಕ್ಕಾಗೋದಿಲ್ಲ. ನಾನು ಇನ್ನೇನು ಮಾಡೋಕ್ಕಾಗುತ್ತೆ, ವಿಧಿ ಇಲ್ಲ. ಅದೇನಲ್ಲ 3 ರೂಮಲ್ಲ 10 ರೂಮ್ ಇದ್ರೂ ಸಾಲಲ್ಲ ಜಾಗ ಅನ್ನೋ ಥರ. ಸಾಮಾನುಗಳು ಮಾತ್ರ ಜಾಸ್ತಿ ಇಟ್ಕೋಬಾರ್ದು ಗುರು, ನಿಜವಾಗ್ಲೂ ಹೇಳ್ತೀನಿ. ಅಯ್ಯೋ, ನನಗಂತೂ ಎಲ್ಲಂದ್ರೂ ಅಲ್ಲಲ್ಲಿ ಕಾಲಿಗೆ ಈ ಸಾಮಾನುಗಳು ಸಿಗ್ತವೆ, ಯಾಕೆ ಇಷ್ಟೊಂದು ಸಾಮಾನು ಇಟ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ಥರ ಅನಿಸ್ಬಿಟ್ಟಿದೆ. ನಿಜವಾಗ್ಲೂ ಸ್ಪೇಷಿಯಸ್ ಇರಬೇಕು, ಫ್ರೀಯಾಗಿರಬೇಕು ಅನ್ನೋ ಥರ ಅನಿಸ್ಬಿಟ್ಟಿದೆ ನಂಗೆ ನಿಜವಾಗ್ಲೂ. ನೆಕ್ಸ್ಟ್ ಟೈಮ್ ಅಂತೂ ನಿಜವಾಗ್ಲೂ ಈ ಥರ ಎಲ್ಲ ಮಾಡ್ಕೊಳ್ಳಲ್ಲ, ಎಷ್ಟು ಬೇಕು ಅಷ್ಟೇ ಲಿಮಿಟಾಗಿ ಇದು ಮಾಡ್ಕೊತೀನಿ. ನನ್ನ ಮಗಳಿಗೆ ದಿನಕ್ಕೆ ಒಂದು ಜೊತೆ, ಎರಡು ಜೊತೆ, ಮೂರು ಜೊತೆ ಬಟ್ಟೆ ಬೇಕೇ ಬೇಕು. ಅವಳು ಇಷ್ಟ ಅಂದಂಗೆ ಅವಳು ಫ್ರಾಕ್ ಆಗಲಿ ಏನಾಗಲಿ ಅವಳಿಗೆ ಇಷ್ಟ ಬಂದಂಗೆ ಚೇಂಜ್ ಮಾಡ್ಕೊತಾನೆ ಇರ್ತಾಳೆ. ಇವಾಗ ನೋಡಿ ಆ ಡ್ರೆಸ್ ಆಯಿತಾ, ಇವಾಗ ಅದು ಡ್ರೆಸ್ ಕೇಳಿದ್ಲು ಬಂದು ಇಲ್ಲಿ. ಇವಾಗ ಇನ್ನೊಂದು ಫ್ರಾಕ್ ಕಂಡುಬಿಡ್ತು. ಆ ಫ್ರಾಕ್ನ, ಇದು ಹೊಸ ಫ್ರಾಕು ಹಾಕೋಣ ಅಂತ ಇಟ್ಟಿದ್ದೆ ಆ ಥರ ಫಂಕ್ಷನ್ಗೆ ಅಂತ, ಅದನ್ನು ತೆಗೆದು ಹಾಕೊಂಡವಳೆ. ಇನ್ನು ಈ ಬ್ಲೋ ಡ್ರೈಯಿಂದ ಒಂದು ಸ್ವಲ್ಪ ನಮ್ಗೆ ಈಸಿ ಆಗ್ಬಿಟ್ಟಿದೆಯಪ್ಪ. ಬ್ಲೋ ಡ್ರೈ ಅಗಾರಿಂದ ತಗೊಂಡಿದ್ದೆ. ಸೊ ಇದೊಂದು ಸ್ವಲ್ಪ ಇವಾಗ ವಿಂಟರ್ ಆಗಿರೋದ್ರಿಂದ ತಲೆ ಕೂದಲೆಲ್ಲ ಒಣಗೋದಿಲ್ವಲ್ಲ, ವೆಟ್ಟು ಇರುತ್ತಲ್ಲ ತುಂಬ. ಖುಷಿಮಾಗೆ ಡ್ರೈ ಮಾಡೋಕ್ಕಾಗಲಿ, ನಾನು ತಲೆಗೆ ಸ್ನಾನ ಮಾಡಿದಾಗ ಡ್ರೈ ಮಾಡ್ಕೊಳ್ಳೋಕ್ಕೆಲ್ಲ ಒಂಥರ ಈಸಿ ಆಗ್ಬಿಟ್ಟಿದೆ. ಸೂಪರಾಗಿದೆ ಈ ಪ್ರಾಡಕ್ಟ್ ಮಾತ್ರ.
ಓಕೆ ಫ್ರೆಂಡ್ಸ್, ರೂಮೆಲ್ಲ ಕ್ಲೀನ್ ಆಯಿತು, ಈ ರೂಮ್ ಕ್ಲೀನ್ ಆಯಿತು. ಇನ್ನು ಬೇರೆ ರೂಮೆಲ್ಲ ಕ್ಲೀನ್ ಮಾಡ್ಕೊತೀನಿ. ಅವೆಲ್ಲ ಅಷ್ಟಿಲ್ಲ. ಇದೊಂದು ಸ್ವಲ್ಪ ಬಟ್ಟೆಗಳು ಖುಷಿಮಾ ಇವಾಗ ಏನು ಮಾಡ್ತಾಳೆ ಅಂತಂದರೆ, ಸ್ಕೂಲಿಂದ ಬಂದಾಗ ಒಂದು ಜೊತೆ ಬಟ್ಟೆ, ಹೋಗಿ ಬಂದಮೇಲೆ ಇನ್ನೊಂದು ಬಟ್ಟೆ. ಅವಳೆ ಬರೋಷ್ಟೊತ್ತಿಗೆ ಅವಳಿಗೆ ಏನಂದ್ರೆ ಇತ್ತೀಚೆಗೆ ಈ ಪ್ಯಾಂಟು ಟೀ ಶರ್ಟು ಅದು ಅನ್ನೋದಕ್ಕಿಂತ ಫ್ರಾಕ್ ಅಂದರೆ ತುಂಬ ಇಷ್ಟ. ಇವಾಗ ಆಲೇ ನೋಡ್ಬೋದು ಇನ್ನೊಂದು ಡ್ರೆಸ್ ಹಾಕೊಂಡು ಕೂತ್ಕೊಂಡೈತೆ, ಅದು ಹೊಸ ಡ್ರೆಸ್ಸು, ಅದು ಹಾಕ್ಕೊಂಡಿದ್ದಾಳೆ. ಸೊ ಇವಾಗ ಅದನ್ನು ಬಿಚ್ಚಾಕ್ಸ್ಬೇಕು. ಯಾವ್ದು ಬಟ್ಟೆ ಹೊಸ ಬಟ್ಟೆ ಫ್ರಾಕ್ ಯಾವ್ದು ಕಾಣಿಸುತ್ತೆ ತಗೋ ಅದನ್ನು ಏನು ಹಾಕೊಂಡು ಅದು ಬಿಚ್ಚಾಕ್ಬಿಟ್ಟು ಆ ಬಟ್ಟೆ ಹಾಕೊಂಡ್ಬಿಡ್ತಾಳೆ. ಇವಾಗ ಅವಳೇ ಬಟ್ಟೆ ಹಾಕೊಳ್ಳೋದೆಲ್ಲ ಕಲ್ತ್ಬಿಟ್ಟವಳೆ, ಅವಳೇ ಸ್ನಾನ ಮಾಡೋದು ಕಲ್ತ್ಬಿಟ್ಟವಳೆ. ಇವಾಗ ಮೊನ್ನೆನೇ ಒಂದು ಅವಾಗಲೇ ಒಂದು ಕ್ಲಿಪ್ಪಿಂಗ್ ಹಾಕ್ತೆ, ಈ ಡ್ರೆಸ್ಸು ಶರಾರ ಡ್ರೆಸ್ಸು. ಸೊ ಹಾಕಿದ್ದೆ ಇದನ್ನು, ಆಯಿತಾ. ಇವಾಗ ಇದು ಕ್ಲೀನ್ ಮಾಡ್ಬೇಕಾದ್ರೆ ಇದು ನೋಡ್ಬಿಟ್ಟು ಅಮ್ಮ ನಂಗೆ ಇದು ಬೇಕು ಇದು ಬೇಕು ಅಷ್ಟು ಇಷ್ಟ ಆಗ್ಬಿಡುತ್ತೆ ಅವಳಿಗೆ. ಆದರೂ ಇದನ್ನು ಚುಚ್ಚಿ ಚುಚ್ಚಿ ಅಂತ ಅಲ್ಲಿ ಇಲ್ಲಿ ಬಿಟ್ಕೊಳ್ಳೋದು ಅಷ್ಟಿಷ್ಟ ಅವಳಿಗೆ. ಸೊ ನಾನು ಆ್ಯಕ್ಚುಲಿ ಇದನ್ನು ನಮ್ಮ ಗಾನುಗೂ ತೊಗೋಬೇಕು ಅಂತ ಅಂದ್ಕೊಂಡೆ, ಆದರೆ ಗಾನು ಹತ್ರ ಈ ಡ್ರೆಸ್ ಇದೆ, ಅದಕ್ಕೋಸ್ಕರ ಸುಮ್ಮನೆ ಆಗ್ಬಿಟ್ಟೆ. ಖುಷಿಗೊಂದು ಇವಳಿಗೊಂದು ಇಬ್ರಿಗೊಂದು ಗಾನುಗೊಂದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಹಿಂಗಾಯಿತು. ಆಮೇಲೆ ಇವಾಗ ಒಂದು ಸ್ವಲ್ಪ ವಾಟರ್ ಬಟ್ಟೆಗಳನ್ನೂ ಕ್ಲೀನ್ ಮಾಡಬೇಕು, ಒಂದೊಂದೇ ಒಂದೊಂದೇ ಮಾಡ್ಕೊಳ್ಳೋಣ, ಟೈಮ್ ಇದ್ದಾಗ ಒಂದೊಂದೊಂದೊಂದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಅಂದರೆ ಇನ್ನೂ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ, ನಿಖಿತಾ ಅವರೇ ನೀವೇನಂದರೆ ಮನೆ ಮೊದಲು ಕ್ಲೀನ್ ಇರೋದಕ್ಕೂ ಇವಾಗ್ಲೂ ತುಂಬ ವ್ಯತ್ಯಾಸ ಇದೆ, ಇವಾಗಲೂ ಎಷ್ಟೋ ಚೆನ್ನಾಗಿ ಮನೆ ಕಾಣಿಸ್ತಾ ಇದೆ ನಿಮ್ಮ ಮನೆ ಅಂತ ಹೇಳ್ತಾ ಇದ್ರಿ. ಹೌದು, ಯಾಕೆಂದರೆ ನಾವು ಮಾಡಿದ್ರೇ ಅದು ಕೆಲಸ. ಮೊದಲೇ ಗಾದೆನೇ ಇದೆ ಅಲ್ವಾ, ಮಗ ಮಾಡಿದ ಮಧ್ಯಮ, ಹಾಳು ಮಾಡಿದ್ದು ಆಳು, ತಾನು ಮಾಡಿದ್ದು ಉತ್ತಮ ಅಂತ ನಮ್ಮ ಮಮ್ಮಿ ಯಾವಾಗಲೂ ಇದೊಂದು ಗಾದೆ ಹೇಳೋರು. ಸೊ ಅದನ್ನ ನಿಜವಾಗ್ಲೂ ನಂಬ್ತೀನಿ ನಾನು. ನಾವು ಮಾಡಿದ್ರೆ ನಮಗೆ ಒಂಥರ ಅಚ್ಚುಕಟ್ಟು ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಓಕೆ, ಇವಾಗ ಒಂದಷ್ಟು ಬಟ್ಟೆಗಳೆಲ್ಲ ಹಾಕಿದ್ದೀನಿ, ಅದೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಬೇಕು, ವಾಶ್ ಮಾಡೋಕೆ ಹಾಕಬೇಕು. ಸ್ವಲ್ಪ ಬಟ್ಟೆಗಳು ಫೋಲ್ಡ್ ಮಾಡೋದು ಒಂದು ಸ್ವಲ್ಪ ಇದೆ. ಅಡುಗೆ ಅಂತೂ ಆಯಿತು, ಎಲ್ಲ ರೆಡಿ ಆಯಿತು. ಇನ್ನು ಮಿಕ್ಕಿದ ಕೆಲಸಗಳನ್ನ ನೋಡ್ಕೊಬೇಕು. ಇನ್ನು ಒಂದು ಕಮೆಂಟ್ ಬಂದಿತ್ತು ನನಗೆ, ಇನ್ನೂ ಸುಮಾರು ಜನ ಒಂದೊಂದು ಥರ ಕಮೆಂಟ್ಗಳು ಮಾಡ್ತಿರ್ತಾರೆ. ಏನಂದರೆ ನಿಖಿತಾ ಅವರೇ, ಏನು ನಿಖಿತಾ ಅವರೇ ನೀವು ಬ್ಯುಸಿ ಆಗಿಬಿಟ್ಟಿದ್ದೀರಾ, ಶಾಪ್ ಅಂತ ಅಂದ್ಕೊಂಡು ಸಂಬಂಧಿಕರನ್ನೆಲ್ಲ ದೂರ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂತ.
ನನಗೆ ಅಪ್ಪ ಅಮ್ಮ ಇಲ್ಲ, ಓಕೆನಾ? ಸೊ ಅಪ್ಪ ಅಮ್ಮ ಇಲ್ಲ ಅಂತ ಅನ್ಬೇಕಾದ್ರೆ ನಾನು ಎಲ್ರೂ ಹೆಂಗೆ ದೂರ ಮಾಡ್ಕೊಳಕ್ಕಾಗುತ್ತೆ? ನನಗೆ ಅಟ್ಲೀಸ್ಟ್ ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ ಅನ್ನೋದಾದರೆ, ಏ ಬಿಡು, ನನಗೆ ಅವರಿದ್ದಾರೆ ಸಾಕು, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಅಪ್ಪ ಅಮ್ಮ ಅಂತ ಅಂದ್ಕೊಂಡು ಬಿಡ್ತಾ ಇದ್ದೆ. ನನಗೆ ಇವಾಗ ಯಾರೂ ಇಲ್ಲ. ಅವ್ರು ಇರುವಾಗಲೂ ನನಗೆ ಸಂಬಂಧಿಕರೇ, ನನಗೆ ನಮ್ಮಮ್ಮಗೆ ಸಂಬಂಧಿಕರೇ ಹೆಚ್ಚು ಯಾವಾಗಲೂ ಅಷ್ಟೇ. ನಮ್ಮಮ್ಮನೂ ಅಷ್ಟೇ, ಮನೆಗೆ ಸಂಬಂಧಿಕರನ್ನೆಲ್ಲ ಕರೆಸ್ಕೊಂಡು ಅಡುಗೆ ಮಾಡಿ ಅವ್ರಿಗೆಲ್ಲ ಹೊಟ್ಟೆ ತುಂಬ ಅಡುಗೆ ಮಾಡಿ ಕೊಟ್ಟು ತಿನ್ನಿಸಿ ಕಳಿಸೋರು. ನಮ್ಮಮ್ಮನ ಬುದ್ಧಿ ಥರನೇ ನನ್ನ ಬುದ್ಧಿನೂ ಇರೋದು. ಹಾಗೇನೆ ನನಗೂ ಎಲ್ಲರೂ ಬರಬೇಕು ಮಾಡಬೇಕಂತ ಇಷ್ಟ. ಏನಾಗಿದೆ ಅಂತಂದರೆ, ಬೇಸಿಕಲಿ ಎಲ್ಲರೂ ನಾನಿವಾಗ ಬ್ಯುಸಿ ಇರೋದ್ರಿಂದ ಎಲ್ರೂ ಅವರು ಅವ್ರ ಅವ್ರ ಬ್ಯುಸಿ ಬ್ಯುಸಿ ಇದ್ದಾಳೆ ಬ್ಯುಸಿ ಇದ್ದಾಳೆ ಅಂತ ಅನ್ಕೊಂಡು ಯಾರೂ ಬಂದಿಲ್ಲ. ಬಟ್ ಏನು, ಸೊ ಅದೇ ನಮ್ಮ ಮನೆಗೆ ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹಂಗನ್ಬಿಟ್ಟು ನೀವು ಕಮೆಂಟೆಲ್ಲ ಮಾಡೋದು ತಪ್ಪು. ಅದಕ್ಕೊಂದಷ್ಟು ಇನ್ನೇನು ನನಗೆ ಬೇಜಾರಾಗಿದೆ ಅಂದರೆ, ಅದಕ್ಕೂ ಇನ್ನೊಂದಷ್ಟು ಜನ ಲೈಕ್ಸ್ ಬೇರೆ. ಅಪ್ಪ ಯಪ್ಪ, ನಮ್ಮ ಜನ ಆ ಕಮೆಂಟ್ಗಳನ್ನ ಓದುತ್ತಾರೋ ಇಲ್ವೋ, ಇಲ್ವೋ ಸುಮ್ಮನೆ ಲೈಕ್ ಮಾಡ್ಬಿಡ್ತಾರೋ ಗೊತ್ತಿಲ್ಲ. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಬಾಯಿಗೆ ಬಂದಂಗೆ ಕಮೆಂಟ್ ಹಾಕ್ತಾರೆ. ಅಂದರೆ ನೆಗೆಟಿವ್ ಕಮೆಂಟ್ಸ್ನು ತಗೋಬೇಕಾಗುತ್ತೆ. ಆದರೆ ತುಂಬ ಮನಸ್ಸಿಗೆ ಹರ್ಟ್ ಆಗೋ ಥರ ಕಮೆಂಟ್ಸ್ನ ನನ್ನ ಕೈಲಿ ನಿಜವಾಗ್ಲೂ ತಗೊಳಕ್ಕಾಗಲ್ಲ. ಅದನ್ನು ಜೀರ್ಣ ಮಾಡ್ಕೊಳ್ಳೋಕ್ಕೆ ಆಗೋದೇ ಇಲ್ಲ ನನಗೆ. ಅದನ್ನು ವಾಪಸ್ ಅದನ್ನು ಹೇಳೋವರೆಗೂ ನನಗೆ ಸಮಾಧಾನ ಇರೋದಿಲ್ಲ. ಸೊ ಒಂದು ವಾರದಿಂದ ನಂಗೆ ಅಷ್ಟಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಯಾವ ಸಂಬಂಧಿಕರು ಏನು ದೂರ ಆಗಿದ್ದಿಲ್ಲ, ಎಲ್ಲ ಸಂಬಂಧಿಕರು ಇದ್ದಾರೆ. ಕೆಲವೊಬ್ರು ನನಗೆ ಇಷ್ಟ ಇಲ್ವೇ ಇಲ್ಲ ಅಂತ ಅನ್ನೋರನ್ನ ದೂರ ಇಟ್ಟಿದ್ದೀನಿ ಅಷ್ಟೇ, ದೂರ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಾನು ದೂರ ಇಟ್ಟಿಲ್ಲ, ನಾನು ಸಾರಿ, ನಾನೇ ದೂರ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ನನಗೆ ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಮಾತಾಡ್ತಾರೆ, ಫೋನ್ ಮಾಡ್ತಾರೆ, ಮಾತಾಡ್ತೀವಿ, ಚೆನ್ನಾಗೇ ಇದ್ದೀವಿ ಎಲ್ರೂ. ಇನ್ನು ನನ್ನ ತಮ್ಮಂದಿರು ಬರ್ತಾ ಇಲ್ಲ ಅಂತಂದರೆ, ನನ್ನ ತಮ್ಮಂದಿರು ಅವ್ರು ಅವರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ, ಅದಕ್ಕೋಸ್ಕರ ಎಲ್ಲನೂ ಎಲ್ಲ ಅವ್ರ ಅವ್ರ ಪಡೆಗೆ ಅವ್ರ ಕೆಲಸದಲ್ಲಿದ್ದಾರೆ. ನಾನು ಬ್ಯುಸಿ ಇರೋದ್ರಿಂದ ಎಲ್ಲ ಅದೇ, ನಾನೇ ಬ್ಯುಸಿ ಇರೋದ್ರಿಂದ ಯಾವ ಬಂದರೆ ಅವಳು ಬ್ಯುಸಿ ಇದ್ದಾಳೆ, ಏನು ಮಾಡೋದು ಏನು ಎತ್ತ ಅಂತ ಹಂಗೆ ಯೋಚನೆ ಮಾಡ್ತಾಯಿದ್ರೆ ಅಷ್ಟೇ. ಅದು ಬಿಟ್ಬಿಟ್ಟು ಅಯ್ಯೋ ಅಪ್ಪ ಏನು ಸಂಬಂಧಿಕರನ್ನೆಲ್ಲ ದೂರ ಮಾಡ್ಕೊಂಡ್ಬಿಟ್ಟಿದ್ಯಾ ಅಂತೆಲ್ಲ ಕಮೆಂಟ್ ಮಾಡಿ ಅದನ್ನು ಅವ್ರುಗಳು ನೋಡಿದ್ರೆ ಏನು ಅನ್ಕೊಂತಾರೋ ಏನು ಕತೆನೋ, ನನಗೆ ಅದೇ ತಲೆ ಕೆಟ್ಟೋಗ್ಬಿಡ್ತಾಯಿತ್ತು. ಸೊ ಇರಲಿ, it's okay. ಅದಕ್ಕೆ ಒಂದು ವೀಡಿಯೋದಲ್ಲಿ ಕ್ಲಾರಿಟಿ ಕೊಟ್ಬಿಡೋಣ ಅಂತ ಅಂದ್ಕೊಂಡೆ, ಕೊಡ್ತಾ ಇದ್ದೀನಿ. ಓಕೆ, ಸೊ ಓಕೆ ಗೈಸ್, ಬೆಳಗ್ಗೆ ಆಯಿತು ತಿಂಡಿ, ಇಡ್ಲಿ ತಿಂದ್ವಿ, ನಾನು ಖುಷಿ ಮತ್ತೆ ಇಡ್ಲಿ ತಿಂದ್ವಿ. ಸೊಪ್ಪು ಸಾರು ರೆಡಿ ಆಗಿದೆ, ರೈಸು ಮಾಡಿಟ್ಬಿಟ್ಟೆ, ಬಿಸಿ ಬಿಸಿ ಅನ್ನ ಮಾಡಿಟ್ಟೆ. ಕಿಚನ್ ಕ್ಲೀನ್ ಆಯಿತು. ಒಂದೆರಡು ಪಾತ್ರೆ ಇದೆ, ಅದನ್ನೆಲ್ಲ ತೊಳೆದಾಕ್ಬಿಟ್ಟು ಒಂಚೂರು ವಾಷಿಂಗ್ ಮಿಷಿನ್ ಬೇಗ ಬೇಗ ಸ್ನಾನ ಮಾಡ್ಕೊಂಬಿಟ್ರೆ ಆಲ್ಮೋಸ್ಟ್ ಇವತ್ತಿನ ಕೆಲಸ ಎಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ. ಆ್ಯಂಡ್ ಇವತ್ತಿನ ವ್ಲಾಗ್ನು ನಾನು ಇಲ್ಲಿಗೆ ಸದ್ಯಕ್ಕೆ ಎಂಡ್ ಮಾಡ್ತೀನಿ. ಒಂದು ಶಾರ್ಟ್ ವ್ಲಾಗ್ ಅಷ್ಟೇನೆ. ಸುಮಾರು ಜನ ಕೇಳ್ತಾರೆ ಇಲ್ಲಿ ವ್ಲಾಗ್ ಇಲ್ಲ ವ್ಲಾಗ್ ಇಲ್ಲ ಅಂತ ಹೇಳ್ಬಿಟ್ಟು, ಅದಕ್ಕೆ ಒಂದು ಚಿಕ್ಕದಾಗಿ ಅಪ್ಡೇಟು ವ್ಲಾಗ್, ಓಕೆನಾ? ಸೊ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Love you all. Bye.